ಯೋಗದಲ್ಲಿ ಬೆನ್ನು ನೋವು ಇತ್ತಂದ್ರೆ ಮಾರ್ಜರಿ ಆಸನ ಸೇತು ಬಂದಾಸನ ಮರ್ಕಟಾಸನ ಅರ್ಧ ಹಲಾಸನ ಈ ಆಸನಗಳು ಮಾಡೋದು ಕುತ್ತಿಗೆ ನೋವು ಇರೋರು ಈ ರೀತಿ ಕ್ಲಾಕ್ ವೈಸ್ ಆಂಟಿ ಕ್ಲಾಕ್ ವೈಸ್ ಒಂದು ಐದು ನಿಮಿಷ ಕುತ್ತಿಗೆಯನ್ನು ತೀರಿಸೋದು ಮಂಡಿ ನೋವು ಅಲ್ಲಿ ಕಟ್ಲೇಜ್ ಕಮ್ಮಿ ಆಗಿದೆ ಫ್ಲೂಯಿಡ್ ಕಮ್ಮಿ ಆಗಿದೆ ಕೈ ಬೆರಳಿನ ನೋವುಗಳು ಕಾಲು ಬೆರಳಿನ ನೋವುಗಳು ಅದಕ್ಕೆ ಗೌಟಿ ಅರ್ಥೈಟಿಸ್ ಅಂತ ಹೇಳ್ತಾರೆ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮಃ ಶಿವಾಯ ಸರ್ವರಿಗೂ ಭಕ್ತಿಯ ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆದ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಕುತ್ತಿಗೆ ನೋವು ಅಲ್ಲಿ ಡಿಸ್ಕ್ ಬಲ್ಜ್ ಆಗಿರುತ್ತೆ ಸ್ಲಿಪ್ ಆಗಿರುತ್ತೆ ಅಥವಾ ಸರ್ವೈಕಲ್ ಸ್ವಾಂಡ್ಲೈಟಿಸ್ ಅಂತ ಹೇಳ್ತಾರೆ ನರೂ ಕಂಪ್ರೆಷನ್ ಅಂತ ಹೇಳ್ತಾರೆ ಹೀಗೆ ಹಲವಾರು ಬಗೆಯ ಕುತ್ತಿಗೆ ನೋವು ಸೊಂಟ ನೋವು ಡಿಸ್ಕ್ ಬಲ್ಜು ಡಿಸ್ಕ್ ಲಿಪ್ಪು ಲಂಬರ್ ಸ್ಪಾಂಡ್ಲೈಟಿಸು ಸೈಟಿಕಾ ಪೇನು ಏನು ಹೇಳ್ತಾರೆ ಮಂಡಿ ನೋವು ಅಲ್ಲಿ ಕಲ್ಟ್ಲೇಜ್ ಕಮ್ಮಿ ಆಗಿದೆ ಫ್ಲೂಯಿಡ್ ಕಮ್ಮಿ ಆಗಿದೆ ಅದರ ಜೊತೆ ಜೊತೆಗೆ ಕೈ ಬೆರಳಿನ ನೋವುಗಳು ಕಾಲು ಬೆರಳಿನ ನೋವುಗಳು ಅದಕ್ಕೆ ಗೌಟಿ ಅರ್ಥರೈಟಿಸ್ ಅಂತ ಹೇಳ್ತಾರೆ ರೊಮೊಟೈಡ್ ಅರ್ಥರೈಟಿಸ್ ಅಂತ ಹೇಳ್ತಾರೆ ಶರದ ಎಲ್ಲ ಕೀಲುಗಳ ನೋವುಗಳಲ್ಲಿ ರೊಮೊಟೈಡ್ ಅರ್ಥರೈಟಿಸ್ ಹೆಚ್ಚಾಗಿ ನಾವು ಕಾಣಿಸ್ಕೊಳ್ತೀವಿ ಅಲ್ಲಿ ಇ ಎಸ್ ಆರ್ ಯೂರಿಕ್ ಆಸಿಡ್ ಬ್ಲಡ್ ಯೂರಿಯಾ ಆಮೇಲೆ ಆರ್ ಎ ಫ್ಯಾಕ್ಟರ್ ಆ್ಯಂಟಿಸಿಸಿ ಪಿ ಸಿ ಆರ್ ಪಿ ಅನ್ನೋ ಅಂಶಗಳು ಹೆಚ್ಚಾಗಿರ್ತವೆ ಹೀಗೆ ಬೇರೆ ಬೇರೆ ಹೆಸರು ಹೇಳ್ತಾರೆ ಅಥವಾ ಒಂದೇ ಭಾಷೆಯಲ್ಲಿ ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಜಾಯಿಂಟ್ ಪೇನಪ್ಪ ಕೀಲುಗಳ ನೋವು ಇವು ಬಂದಿದಾವಂದರೆ ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ರೊಮಟೈಡ್ ಅರ್ಥ್ರೈಟಿಸ್ ಆಸ್ಟಿಯೋ ಅರ್ಥರೈಟಿಸ್ ತುಂಬಾ ಜಾಸ್ತಿ ಆಗಿತ್ತು ಅಂದ್ರೆ ಅದಕ್ಕೆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳಲೇಬೇಕು ಕೆಮಿಕಲ್ ಔಷಧಿ ಸ್ಟೆರೈಡ್ ತಗೊಂಡ್ರೆ ನರಕ ಯಾತನೆ ಅನುಭವಿಸಿ ಸಾಯಬೇಕಾಗುತ್ತೆ ಪ್ರಾರಂಭಿಕ ಹಂತದಿದ್ದಾವೆ ಬರೀ ಮೊಣಕಾಲು ನೋವು ಬೆನ್ನು ನೋವು ಕುತ್ತಿಗೆ ನೋವು ಈ ಥರ ಸಮಸ್ಯೆಗಳಿದ್ದಾವೆ ಅಂದ್ರೆ ಅದಕ್ಕೆ ಕೆಲವೊಂದಿಷ್ಟು ಮನೆ ಮದ್ದುಗಳನ್ನು ನೋಡೋಣ ಅತೀ ಬಲ ಈ ಅತೀ ಬಲದ ಎಲೆಗಳನ್ನು ಬೆಳಗ್ಗೆ ಹತ್ತು ಸಂಜೆ ಹತ್ತು ಚೆನ್ನಾಗಿ ಸ್ವಚ್ಛವಾಗಿ ತೊಳೆದು ತಿನ್ನಬೇಕು ಹಾಗೆ ಅದರ ಕಾಂಡ ಅದರ ಎಲೆಗಳನ್ನ ಜಜ್ಜಿ ಆ ಪೇಸ್ಟ್ ತಯಾರಿಸ್ಕೊಳ್ಳಿ ಎಷ್ಟು ಒಂದು ಕೆ ಜಿ ಅಷ್ಟು ಮತ್ತೆ ಎರಡನೇದಂದ್ರೆ ಉಮ್ಮತ್ತಿ ಗಿಡದ ಎಲೆ ಅದರ ಎಲೆ ಕಾಯಿ ಸಮೇತವಾಗಿ ಜಜ್ಜಿ ಅದನ್ನು ಒಂದು ಕೆ ಪೇಸ್ಟ್ ತಯಾರಿಸ್ಕೊಳ್ಳಿ ಇನ್ನು ಮೂರನೇದ್ದು ಏನಂದ್ರೆ ನುಗ್ಗೆ ಸೊಪ್ಪು ಅದರದ್ದು ಒಂದು ಕೆ ಅಷ್ಟು ಪೇಸ್ಟ್ ತಯಾರಿಸ್ಕೊಳ್ಳಿ ನಾ ಇರೋದು ಒಂದೊಂದು ಕೆ ಜಿ ಹಾಗೆ ಹೇಳಿದ್ರೆ ಮತ್ತೊಂದು ಅಂದರೆ ಈ ಹುಣಸೆ ಎಲೆ ಅದರದ್ದು ಅರ್ಧ ಪ್ರಮಾಣ ಅಂದರೆ ಅರ್ಧ ಕೆ ಜಿ ಪೇಸ್ಟ್ ತಯಾರಿಸ್ಕೊಳ್ಳಿ ಔಡಲ್ ಎಲೆ ಅದರದ್ದು ಅರ್ಧ ಕೆ ಜಿ ಪೇಸ್ಟ್ ಎಲೆದು ಆಮೇಲೆ ಮತ್ತೊಂದು ಏನಂತ ಹೇಳಿದ್ರೆ ಮುತ್ತುಗದ ಎಲೆ ಅಂತ ಕರೀತಾರೆ ಮುತ್ತುಗದ ಎಲೆ ಆ ಎಲೆ ಪೇಸ್ಟನ್ನು ಒಂದು ಅರ್ಧ ಕೆ ಜಿ ತಯಾರಿಸ್ಕೊಳ್ಳಿ ಲಕ್ಕಿ ಸೊಪ್ಪು ಅಂತ ಕರೀತಾರೆ ಲಕ್ಕಿ ಸೊಪ್ಪು ನೀರ್ಗುಂಡಿ ಅಂತ ಸಂಸ್ಕೃತದಲ್ಲಿ ಆ ಲಕ್ಕಿ ಸೊಪ್ಪನ್ನು ಕೂಡ ತಯಾರಿಸ್ಕೊಳ್ಳಿ ಪೇಸ್ಟನ್ನು ಅರ್ಧ ಕೆ ಜಿ ತಯಾರಿಸ್ಕೊಳ್ಳಿ ಇವೆಲ್ಲ ಪೇಸ್ಟ್ ಎಲೆಗಳನ್ನು ಎಲ್ಲ ಎಲೆಗಳನ್ನು ತರಬೇಕು ಪೇಸ್ಟ್ ತರಿಸ್ಕೊಳ್ಬೇಕು ಯಾವೆಲೆ ಸಿಗಲಿ ಅಂದ್ರೆ ನುಗ್ಗೆ ಸೊಪ್ಪು ಆಮೇಲೆ ಎಕ್ಕದೆಲೆ ಔಡ್ಲೆಲೆ ಅದಂತೂ ಸಿಕ್ಕೇ ಸಿಗ್ತದೆ ಆಮೇಲೆ ಅತಿಬಲದಲ್ಲಿನೂ ಸಿಗ್ತದೆ ಯಾವುದೇ ಸಿಗ್ತದೆ ಮ್ಯಾಕ್ಸಿಮಮ್ ಎಲ್ಲ ಸೊಪ್ಪು ಅತಿಬಲ ಮುಖ್ಯವಾಗಿ ಉಮ್ಮತ್ತಿ ಗಿಡ ಮುಖ್ಯವಾಗಿ ನುಗ್ಗೆ ಸೊಪ್ಪು ಇವು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥವು ಇದ್ರ ಜೊತೆಗೆ ಇವೆಲ್ಲ ಸೊಪ್ಪುಗಳು ಎಕ್ಕದೆಲೆ ಪೇಸ್ಟನ್ನು ಕೂಡ ಒಂದು ಒಂದು ಅರ್ಧ ಕೆ ಜಿ ತಯಾರಿಸ್ಕೊಳ್ಳಿ ಇವೆಲ್ಲ ಪೇಸ್ಟನ್ನು ತಯಾರಿಸ್ಕೊಂಡು ಈ ಪೇಸ್ಟನ್ನು ಮಾಡ್ಬೇಕಂದ್ರೆ ಒಂದು ಎಂಟು ಲೀಟರ್ ನೀರಿನಲ್ಲಿ ಕುದಿಸಿ ಈ ಪೇಸ್ಟನ್ನು ಎಲ್ಲ ಪೇಸ್ಟನ್ನು ಎಂಟು ಲೀಟರ್ ನೀರಿನಲ್ಲಿ ಕುದಿಸಿ ಅದು ಕುದ್ದು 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 ಏನಾಗುತ್ತೆ ಅಂತ ಹೇಳಿದ್ರೆ ಆ ಡೈರೆಕ್ಟ್ ಪೇಸ್ಟ್ ಹಾಕಿ ಕುದಿಸ್ಲಿಕ್ಕೆ ಆಗೋದಿಲ್ಲ ತುಂಬ ಗಟ್ಟಿ ಆಗುತ್ತೆ ಮಾಡಬೇಕು ಅಂತ ಹೇಳಿದ್ರೆ ಪೇಸ್ಟ್ ತಯಾರಿಸ್ಕೊಂಡಿರ್ತಿರಲ್ಲ ಆ ಪೇಸ್ಟ್ ತಯಾರಿಸ್ಕೊಂಡಿರ್ತಕ್ಕಂಥದ್ದು ಹಿಂಡಿ ರಸ ತೆಗಿಬೇಕು ರಸ ತೆಗಿಬೇಕು ರಸ ತೆಗಿರಿ ಆ ರಸ ತೆಗೆದು ಪೂರ್ತಿ ಅದರ ಸ್ವರಸ ಏನಿರುತ್ತಲ್ಲ ಆ ರಸವನ್ನು ಹಾಕಿ ಒಂದು ಬಟ್ಟೆಗೆ ಹಾಕಿ ಹಿಂಡಿರೋದನ್ನೆಲ್ಲ ರಸ ತೆಗೆದು ಆ ಒಂದು ಪೇಸ್ಟ್ ರಸ ಏನಿರ್ತಲ್ಲ ಸ್ವರಸ ಅದನ್ನು ನಾವೇನು ಮಾಡ್ಬೇಕಂತ ಹೇಳಿದ್ರೆ ಒಂದು ಎಂಟು ಲೀಟ್ರ್ ನೀರಿನಲ್ಲಿ ಆ ರಸವನ್ನು ಹಾಕಿ ಕುದಿಸ್ಬೇಕು ಆ ಎಂಟು ಲೀಟ್ರ್ ನೀರು ಕುದ್ದು ಕುದ್ದು ಒಂದು ಆರು ಲೀಟ್ರ್ ಗಿಳಿಬೇಕದು ಆವಾಗ ಏನು ಮಾಡ್ಬೇಕಂದ್ರೆ ಆ ಒಂದು ಕಷಾಯವನ್ನು ಒಂದು ನಾಲ್ಕು ಲೀಟರ್ ಎಣ್ಣೆ ಅಥವಾ ಎರಡು ಲೀಟರ್ ಆದ್ರೂ ನಡಿತದೆ ಎಳ್ಳೆಣ್ಣೆ ಅದ್ರಲ್ಲಿ ಹಾಕಿ ಆ ಕಷಾಯ್ ಹಾಕಿ ಕುದಿಸಿ ಅದು ಕುದ್ದು ಕುದ್ದು ನೀರಿನ ಅಂಶ ಎಲ್ಲ ಹೋಗಿ ಆ ಒಂದು ಅಂಶ ಎಕ್ಸ್ಟ್ರಾಕ್ಟ್ ಆ ಎಣ್ಣೆಯಲ್ಲಿ ಸೇರಿಕೊಳ್ತದ್ದು ವರ್ಲ್ಡ್ ನಂಬರ್ ಒನ್ ಪೇನ್ ಕಿಲ್ಲರ್ ಆಗಿ ಒಳಗಡೆ ಹೋಗಿ ಆ ಕಾರ್ಟಿಲೇಜನ್ನು ಸ್ಟಿಮ್ಯುಲೇಟ್ ಮಾಡಿ ಜಾಯಿಂಟ್ಸ್ ಪೇನ್ ಮತ್ತೆ ಕಾರ್ಟಿಲೇಜ್ ರೀಗ್ರೋತ್ ಮಾಡಿ ಅಲ್ಲಿರ್ತಕ್ಕಂಥ ಫ್ಲೂಯಿಡ್ ಮತ್ತೆ ಸೆಕ್ರೇಷನ್ ಆಗುವಂತೆ ಮಾಡ್ತಕ್ಕಂಥ ಪವರ್ ಇದರಲ್ಲಿ ಇದೆ ಇದರ ಒಳಗಡೆ ಲಾಸ್ಟಿಗೆ ಎಲ್ಲ ಕುದ್ದು ತಯಾರಾದ್ಮೇಲೆ ಎಣ್ಣೆ ತಯಾರಾದ್ಮೇಲೆ ಒಂದು ನೂರು ಎಮ್ ಎಲ್ ಬೆಳ್ಳುಳ್ಳಿ ಎಣ್ಣೆ ಸೇರಿಸ್ಕೋಬೋದು ಒಂದು ನೂರು ಎಮ್ ಎಲ್ನಷ್ಟು ನೀಲಗಿರಿ ಎಣ್ಣೆ ಸೇರಿಸ್ಕೋಬೋದು ಇದು ಪೇನನ್ನು ಕೌಂಟರ್ ಅಟ್ಯಾಕ್ ಮಾಡತಕ್ಕಂಥ ಶಕ್ತಿಯನ್ನು ಹೊಂದಿದೆ ಅಂದರೆ ಬೇಗ ತ್ವರಿತವಾಗಿ ನೋ ಪೇನ್ ಹೀಲ್ ಆಗಲಿಕ್ಕೆ ಬೆಳ್ಳುಳ್ಳಿ ಎಣ್ಣೆ ನೀಲಗಿರಿ ಎಣ್ಣೆ ಸಹಾಯ ಮಾಡ್ತದೆ ಹೀಗೆ ಹಾಕಿ ತಯಾರಿಸ್ಕೊಂಡಿರ್ತಕ್ಕಂಥ ಎಣ್ಣೆ ಅದ್ಭುತವಾಗಿರ್ತಕ್ಕಂಥ ಪೇನ್ ನಿವಾರಣೆ ಮಾಡ್ತಕ್ಕಂಥ ಶಕ್ತಿನ ಪೇನನ್ನು ರಿವರ್ಸ್ ಮಾಡ್ತಕ್ಕಂಥ ಶಕ್ತಿನ ಹೊಂದಿದೆ ಇದನ್ನ ತಾವು ಮಾಡ್ಕೊಳ್ಳಿಕ್ಕಾಗಿಲ್ಲ ಅಂದ್ರೆ ನಮ್ಮಲ್ಲಿ ಶೂಲಹರ ತೈಲ ಅಂತ ಒಂದು ಸಿಗ್ತದೆ ಆ ತೈಲವನ್ನ ತಾವು ತರ್ಸ್ಕೋಬಹುದು ತರಿಸ್ಕೊಂಡು ಅದನ್ನ ಮಸಾಜ್ ಮಾಡ್ಕೊಳ್ಬಹುದು ಮತ್ತೆ ಒಂದಿಷ್ಟು ಮನೆ ಮದ್ದುಗಳು ಬೆಳಗ್ಗೆದ್ದು ಅತಿ ಬಲದ ಎಲೆ ತಿನ್ನಬೇಕು ಸಂಜೆ ಈ ಪಾರಿಜಾತ ಎಲೆಗಳು ಅಂತ ಸಿಗ್ತವೆ ಪಾರಿಜಾತ ಎಲೆ ಪಾರಿಜಾತ ಹೂವು ನೋಡಿದ್ರೆ ಅಹ್ ಬಿಳಿ ಹೂವು ಅದ್ರ ಮಧ್ಯದಲ್ಲಿ ಕೆಂಪು ಕಲರ್ ಇರ್ತದೆ ಕೇಸರಿ ಕಲರ್ ಹಾಗೆ ಅದು ರಾತ್ರಿ ಅರಳುತ್ತೆ ಅದಕ್ಕೆ ರಾತ್ರಿ ಆಣಿ ಅಂತಾನು ಕೂಡ ಕರೀತಾರೆ ಇದು ಅದ್ಭುತವಾಗಿ ನೋವು ನಿವಾರಕ ವಾತಶಾಮಕ ಶಕ್ತಿನೊಂದಿದೆ ಆದರೆ ಎಲೆಯನ್ನ ಒಂದು ಮುಷ್ಟಿ ಎರಡು ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಅದನ್ನು ಶೋಧಿಸಿ ಆ ಕಷಾಯವನ್ನು ಸಂಜೆ ಕುಡಿದು ಎದ್ದು ಅತಿ ಬಲದ ಎಲೆ ತಿನ್ನಿ ಇಷ್ಟು ಮಾಡಿ ನೂರಕ್ಕೆ ಎಂಬತ್ತು ಪ್ರತಿಶತ ಜನರಿಗೆ ಜಾಯಿಂಟ್ ಸ್ಪೇನ್ ಇದರಲ್ಲಿ ಗುಣ ಆಗ್ತದೆ ಬೆನ್ನು ಆಗಿರ್ಬೋದು ಕುತ್ತಿಗೆನೋ ಆಗಿರ್ಬೋದು ಮಂಡಿನೋ ಆಗಿರ್ಬೋದು ಇದಕ್ಕೆ ಆಗಿಲ್ಲ ಅಂದರೆ ಆಯುರ್ವೇದದಲ್ಲಿ ಇದಕ್ಕೆ ಪಂಚಕರ್ಮ ಚಿಕಿತ್ಸೆ ದಿ ಬೆಸ್ಟ್ ಏನಾದರೂ ಆಪರೇಷನ್ ಮಾಡಿಸ್ಕೊಂಡ್ರೆ ಯಾಮಾರಿ ನರಕ ಅನ್ಬಿಸ್ಬೇಕಾಗತ್ತೆ ಒಬ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮಂಡಿನ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡ್ರು ವಾಜಪೇಯಿ ಆಪ್ರೇಷನ್ ಅವರು ಆಪರೇಷನ್ ಮಾಡಿದ್ಮೇಲೆ ವೀಲ್ ಚೇರ್ ಗತಿ ಆಯ್ತು ಆಪ್ರೇಷನ್ನು ಸಕ್ಸಸ್ ಆಗೋದು ತುಂಬಾ ರೇರ್ ಅದಕ್ಕೆ ನ್ಯಾಚುರಲ್ ಆಗಿನೇ ಅದನ್ನ ಸರಿಪಡಿಸ್ಕೊಳ್ಬೇಕಂದ್ರೆ ಮತ್ತೆ ಸ್ಪೈನಿಗೆ ಆಪರೇಷನ್ ಮಾಡೋದು ತುಂಬಾ ಡೇಂಜರಸ್ ಎಷ್ಟೋ ಜನ ಆಪರೇಷನ್ ಮಾಡಿಸ್ಕೊಂಡು ಇಡೀ ದೇಹ ಸೆನ್ಸೆ ಇಲ್ದಂಗೆ ಬೆಡ್ ರಿಡನ್ ಆಗಿರ್ತಾರೆ ಕೋಮಾ ಸ್ಟೇಜ್ ಹೋಗಿರ್ತಾರೆ ಅದಕ್ಕಾಗಿ ಬೆನ್ನು ಅಂದರೆ ನಮ್ಮ ದೇಹಕ್ಕೆ ಆಧಾರ ಸ್ತಂಭ ಇದ್ದಂಗೆ ಪಿಲ್ಲರ್ ಇದ್ದಂಗೆ ಅದಕ್ಕೆ ಏನೋ ಸಮಸ್ಯೆ ಬಂದಾಗ ಅದನ್ನು ನ್ಯಾಚುರಲ್ ಆಗಿ ಸರಿ ಮಾಡ್ಕೊಳ್ಳೋದು ಬಹಳ ಮುಖ್ಯ ಇಂಥ ಈ ಸಮಸ್ಯೆಗಳಿಗೆ ಯೋಗ ಥೆರಪಿನೂ ಕೂಡ ಬಹಳ ಮುಖ್ಯವಾಗಿರ್ತದೆ ಯೋಗದಲ್ಲಿ ಬೆನ್ನು ನೋಯ್ತಂದರೆ ಮಾರ್ಜರಿ ಆಸನ ಸೇತು ಬಂದಾಸನ ಮರ್ಕಟಾಸನ ಅರ್ಧ ಹಲಾಸನ ಈ ಆಸನಗಳನ್ನು ಮಾಡೋದು ಕುತ್ತಿಗೆ ಇರೋರು ಈ ರೀತಿ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಒಂದು ಐದು ನಿಮಿಷ ಕುತ್ತಿಗೆಯನ್ನು ತಿರುಗಿಸೋದು ಮತ್ತೆ ಈ ರೀತಿ ಪ್ರೆಜರ್ ಮಾಡೋದು ಕುತ್ತಿಗೆಯಿಂದ ಕೈಗೆ ಕೈಯಿಂದ ತಲೆಗೆ ಹೀಗೆ ಹೀಗೆ ನಾಲ್ಕು ಬದಿಯಲ್ಲಿ ಮಾಡೋದು ಪೇನ್ ರಿಲೀಸ್ ಆಗುತ್ತೆ ಈ ಭಾಗದಲ್ಲಿ ಪ್ರೆಸ್ ಮಾಡೋದ್ರಿಂದ ಕುತ್ತಿಗೆನೂ ಇಮ್ಮಿಡಿಯೇಟಾಗಿ ಆಗಿ ಒಂದು ಎರಡು ನಿಮಿಷಕ್ಕೇನೆ ಕಮ್ಮಿ ಆಗುತ್ತೆ ಇಲ್ಲಿ ಕೆಳಗಡೆ ಪ್ರೆಸ್ ಮಾಡೋದ್ರಿಂದ ಸ್ವಂಟನೂ ಕಮ್ಮಿ ಆಗುತ್ತೆ ಈ ಭಾಗದಲ್ಲಿ ಪ್ರೆಸ್ ಮಾಡೋದ್ರಿಂದ ಎರಡು ಮಧ್ಯದ ಬೆರಳು ಉಂಗುರ ಬೆರಳು ಈ ಮಧ್ಯದ ಗಣ್ಣಿಗೆ ಪ್ರೆಸ್ ಮಾಡೋದ್ರಿಂದ ಮಂಡಿನೂ ಬೇಗ್ ಕಡಿಮೆ ಆಗುತ್ತೆ ಇವಕ್ಕೆಲ್ಲ ಅಕ್ಯುಪ್ರೇಜರ್ ಪಾಯಿಂಟ್ ಅಂತ ಹೇಳ್ತಾರೆ ಒಂದು ಎರಡು ಕಾಳನ್ನು ಇಲ್ಲಿ ಹಾಕಿ ಅದ್ರ ಮೇಲಿಟ್ಟು ಅದಕ್ಕೊಂದು ಟೇಪ್ ಅಂಟಿಸೋದು ಇಲ್ಲಿ ಮೆಂತ್ಯ ಕಾಳು ಇಲ್ಲಿಟ್ಟು ಟೇಪ್ ಅಂಟಿಸೋದು ಅದಕ್ಕೆ ಸೂಜೋಗ ಥೆರಪಿ ಅಂತ ಹೇಳ್ತಾರೆ ಈ ರೀತಿನೂ ಮಾಡೋದ್ರಿಂದ ಪೇನ್ ಬೇಗ ರಿಲೀಸ್ ಆಗಲಿಕ್ಕೆ ಉಪಯೋಗ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ ಜೊತೆಗೆ ತಾವೇನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜಾಯಿಂಟ್ ಪೇಯ್ನಿಗೆ ಮಲಬದ್ಧತೆಯ ಮೂಲ ಕಾರಣ ಆಗಿರ್ತದೆ ಅದಕ್ಕೆ ರಾತ್ರಿ ಮಲಗೋ ಟೈಮಲ್ಲಿ ಒಂದು ಚಮಚ ಹರಳೆಣ್ಣೆ ಎರಡು ಚಮಚ ಹರಳೆಣ್ಣೆಯನ್ನು ಸೇವನೆ ಮಾಡಿ ಒಂದರಿಂದ ಎರಡು ಚಮಚ ಅದರಿಂದ ಮಲವಿಕಾರಗಳು ದೂರ ಆಗಿ ದೇಹ ಶುದ್ಧಿ ಆಗುತ್ತೆ ಜಾಯಿಂಟ್ಸ್ ಪೇನ್ ಬೇಗ ಕಡಿಮೆ ಆಗಲಿಕ್ಕೆ ಅದು ಹೆಲ್ಪ್ ಆಗುತ್ತೆ ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ ಆರೋಗ್ಯ ನೆಮ್ಮದಿಯಿಂದ ಬದುಕಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು